ಸಮಾಜದಲ್ಲಿ ಅದೆಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ರೂ ಸಹ ಬಡ ಮಕ್ಕಳ ಸಹಾಯಕ್ಕೆ ಹಿಂಜರಿಯುತ್ತಾರೆ. ಆದರೆ ಇಲ್ಲೊಬ್ಬ ತಾನು ದುಡಿಯೋದ್ರಲ್ಲಿ ಅರ್ಧದಷ್ಟು ಬಡವರಿಗಾಗಿ ತಮ್ಮ ಸೇವೆ ಮುಡುಪಾಗಿಟ್ಟಿದ್ದಾರೆ. ಅಂದ ಹಾಗೆ ಇವರ ಹೆಸರು ಪುಟ್ಟು ಅಂಜನಪ್ಪ. ಇವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡ, ಸಮಾಜ ಸೇವಕ. ಇನ್ನು ಪುಟ್ಟು ಅಂಜನಪ್ಪ 48ನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಇವರ ಹುಟ್ಟುಹಬ್ಬದ ದಿನದಂದು ಯಾವುದೇ ದುಂದು ವೆಚ್ಚ ಮಾಡದೆ ಆಶಾಕಿರಣ ಅಂದ ಮಕ್ಕಳಿಗೆ ಮತ್ತು ಬುದ್ಧಿ ಪ್ರವೀಣ ಮಕ್ಕಳಿಗೆ ಗಣೇಶ ಚತುರ್ಥಿಯ ಪ್ರಯುಕ್ತ ಎಲ್ಲಾ ಮಕ್ಕಳಿಗೆ ಬಟ್ಟೆಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತಹ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ಕೊಡುವ ಮೂಲಕ ಆಸ್ಪತ್ರೆಯ ಒಳ ಮತ್ತು ಹೊರ ರೋಗಿಗಳಿಗೆ ಒಂದು ದಿನ ಊಟ ಹಾಕುವ ಮೂಲಕ ತಮ್ಮ ಜನ್ಮದಿನಾಚರಣೆಯನ್ನ ಪುಟ್ಟು ಅಂಜನಪ್ಪ ಬೆಂಬಲಿಗರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಆಚರಿಸಿಕೊಂಡಿದ್ದಾರೆ. ಅದು ಅಲ್ಲದೆ ಅಂಧ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಬಟ್ಟೆಗಳನ್ನು ಕೊಟ್ಟು ಅವರ ಮುಖದಲ್ಲಿ ಒಂದಷ್ಟು ಸಂತೋಷವನ್ನ ತುಂಬಿಸಿದ್ದಾರೆ. ಸಮಾಜದಲ್ಲಿ ಅದೆಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ರೂ ಸಹ ಬಡ ಮಕ್ಕಳ ಸಹಾಯಕ್ಕೆ ಹಿಂಜರಿಯುತ್ತಾರೆ. ಆದರೆ ಇಲ್ಲೊಬ್ಬ ತಾನು ದುಡಿಯೋದ್ರಲ್ಲಿ ಅರ್ಧದಷ್ಟು ಬಡವರಿಗಾಗಿ ತಮ್ಮ ಸೇವೆ ಮುಡುಪಾಗಿಟ್ಟಿದ್ದಾರೆ. ಅಂದ ಹಾಗೆ ಇವರ ಹೆಸರು ಪುಟ್ಟು ಅಂಜನಪ್ಪ. ಇವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡ, ಸಮಾಜ ಸೇವಕ. ಇನ್ನು ಪುಟ್ಟು ಅಂಜನಪ್ಪ 48ನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಇವರ ಹುಟ್ಟುಹಬ್ಬದ ದಿನದಂದು ಯಾವುದೇ ದುಂದು ವೆಚ್ಚ ಮಾಡದೆ ಆಶಾಕಿರಣ ಅಂಧ ಮಕ್ಕಳಿಗೆ ಮತ್ತು ಬುದ್ಧಿ ಪ್ರವೀಣ ಮಕ್ಕಳಿಗೆ ಗಣೇಶ ಚತುರ್ಥಿಯ ಪ್ರಯುಕ್ತ ಎಲ್ಲಾ ಮಕ್ಕಳಿಗೆ ಬಟ್ಟೆಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತಹ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ಕೊಡುವ ಮೂಲಕ ಆಸ್ಪತ್ರೆಯ ಒಳ ಮತ್ತು ಹೊರ ರೋಗಿಗಳಿಗೆ ಒಂದು ದಿನ ಊಟ ಹಾಕುವ ಮೂಲಕ ತಮ್ಮ ಜನ್ಮದಿನಾಚರಣೆಯನ್ನ ಪುಟ್ಟು ಅಂಜನಪ್ಪ ಬೆಂಬಲಿಗರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಆಚರಿಸಿಕೊಂಡಿದ್ದಾರೆ. ಅದು ಅಲ್ಲದೆ ಅಂಧ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಬಟ್ಟೆಗಳನ್ನು ಕೊಟ್ಟು ಅವರ ಮುಖದಲ್ಲಿ ಒಂದಷ್ಟು ಸಂತೋಷವನ್ನ ತುಂಬಿಸಿದ್ದಾರೆ. ಸಮಾಜದಲ್ಲಿ ಅದೆಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ರೂ ಸಹ ಬಡ ಮಕ್ಕಳ ಸಹಾಯಕ್ಕೆ ಹಿಂಜರಿಯುತ್ತಾರೆ. ಆದರೆ ಇಲ್ಲೊಬ್ಬ ತಾನು ದುಡಿಯೋದ್ರಲ್ಲಿ ಅರ್ಧದಷ್ಟು ಬಡವರಿಗಾಗಿ ತಮ್ಮ ಸೇವೆ ಮುಡುಪಾಗಿಟ್ಟಿದ್ದಾರೆ. ಅಂದ ಹಾಗೆ ಇವರ ಹೆಸರು ಪುಟ್ಟು ಅಂಜನಪ್ಪ. ಇವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡ, ಸಮಾಜ ಸೇವಕ. ಇನ್ನು ಪುಟ್ಟು ಅಂಜನಪ್ಪ 48ನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಇವರ ಹುಟ್ಟುಹಬ್ಬದ ದಿನದಂದು ಯಾವುದೇ ದುಂದು ವೆಚ್ಚ ಮಾಡದೆ ಆಶಾಕಿರಣ ಅಂಧ ಮಕ್ಕಳಿಗೆ ಮತ್ತು ಬುದ್ಧಿ ಪ್ರವೀಣ ಮಕ್ಕಳಿಗೆ ಗಣೇಶ ಚತುರ್ಥಿಯ ಪ್ರಯುಕ್ತ ಎಲ್ಲಾ ಮಕ್ಕಳಿಗೆ ಬಟ್ಟೆಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತಹ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ಕೊಡುವ ಮೂಲಕ ಆಸ್ಪತ್ರೆಯ ಒಳ ಮತ್ತು ಹೊರ ರೋಗಿಗಳಿಗೆ ಒಂದು ದಿನ ಊಟ ಹಾಕುವ ಮೂಲಕ ತಮ್ಮ ಜನ್ಮದಿನಾಚರಣೆಯನ್ನ ಪುಟ್ಟು ಅಂಜನಪ್ಪ ಬೆಂಬಲಿಗರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಆಚರಿಸಿಕೊಂಡಿದ್ದಾರೆ. ಅದು ಅಲ್ಲದೆ ಅಂಧ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಬಟ್ಟೆಗಳನ್ನು ಕೊಟ್ಟು ಅವರ ಮುಖದಲ್ಲಿ ಒಂದಷ್ಟು ಸಂತೋಷವನ್ನ ತುಂಬಿಸಿದ್ದಾರೆ.
ಯಾಕಂದರೆ ಅವ್ರು ಮಾಡ್ತಾ ಇರೋ ಕೆಲಸಗಳಿರ್ಬೋದು, ಕಾರ್ಯಗಳಿರ್ಬೋದು, ನಮಗಿಂತ ಹೆಚ್ಚಿಗೆ ನಿಮಗೆ ಗೊತ್ತಿದೆ. ಅವ್ರು ಸುಮಾರು ಸತತ 15 ವರ್ಷದಿಂದ ಕೊರೋನಾ ಅಂತ ಮಹಾಕಾರಿ ಬಂದಾಗ ಅವರು ಯಾವ ಥರ ಜನಕ್ಕೆ ಸ್ಪಂದಿಸಿದ್ರು ಒಂದು, ಮತ್ತು ಈ ಬಡತನದಲ್ಲಿರುವಂತಹ ಮದುವೆಗಳ ಕಾರ್ಯಕ್ರಮ ಎಷ್ಟೋ ನಿಂತೋಗ್ತವೆ. ಯಾಕಂದರೆ ದುಡ್ಡಿಲ್ಲ ಅಂದರೆ ಮದುವೆ ಮಾಡೋಕ್ಕಲ್ಲ. ಅವ್ರು ಮಾಡಿದಂತಹ ಮದುವೆಗಳಿರ್ಬೋದು. ಮತ್ತು ಅವ್ರಿಗೆ ಇನ್ನೊಂದು ಅರಿವಾಗಿದೆ, ಈ ಕ್ಷೇತ್ರ ಡೆವಲಪ್ ಆಗಬೇಕಂದ್ರೆ ವಿದ್ಯಾವಂತರು ತುಂಬ ಅವಶ್ಯಕತೆ ಇದೆ ಅಂದರೆ ಅದನ್ನು ಮನದಟ್ಕೊಂಡವರು ಏನು ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳನ್ನು ಹರ್ಕೊಂಡು ಇವತ್ತು ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವ್ರು ಬೆನ್ತಟ್ಟಿ ಅವ್ರ ಎಜುಕೇಷನ್ಗೆ ಇರ್ಬೋದು, ಅವ್ರ ಹಾಸ್ಟೆಲ್ ಕೊಡಿಸೋದು ಇರ್ಬೋದು, ಎಲ್ಲದಕ್ಕೂ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಈ ಕ್ಷೇತ್ರ ಮುಂದೊಂದು ದಿನ ಬೆಳೀಬೇಕಂದ್ರೆ ಈ ಹೋಗುತ್ತಿರೋ ಮಕ್ಕಳೇ ಮುಂದಿನ ಭವಿಷ್ಯ ಅಂತ. ಯಾಕಂದರೆ ಒಬ್ಬ ನಾಯಕನಾಗಬೇಕಾದ್ರೂ, ಒಬ್ಬ ರಾಜ್ಯದ ರಾಮರಾಜ್ಯ ಕಟ್ಟಬೇಕಾದ್ರೆ ಗುಣಗಳು ಏನಿರಬೇಕು ಅಷ್ಟೂ ಗುಣಗಳು ಅವರಲ್ಲಿದೆ. ಯಾಕಂದರೆ ನಾವು ಒಂದೊಂದಾಗಿ ಹೇಳೋದು ಸುಮಾರಿದೆ. ಅವ್ರಿಗೆ ರಾಮರಾಜ್ಯ ಕಟ್ಟುವಂಥ ಕನಸು ಏನಿದೆ ಇವತ್ತು ಈ ಕ್ಷೇತ್ರನ ಖಂಡಿತ ಮುಂದೊಂದು ದಿನ ಕಟ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ಜನರ ಆಶೀರ್ವಾದ ಇದೆ. ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ 2 ವರ್ಷ ಮಗುವಿಂದ 80 ವರ್ಷ ಮುದುಕರವರೆಗೂ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಸರ್, ನಾವೆಲ್ಲೋ ಎಷ್ಟೋ ಹಳ್ಳಿಲಿ ನೋಡಿದ್ದೀವಿ, ಎಲ್ಲ ಹಳ್ಳಿಗಳಲ್ಲಿ ಎರಡೆರಡು ಪಾರ್ಟಿ ಮೂರು ಪಾರ್ಟಿ ಇರ್ತಾರೆ. ಆದರೆ ಪುಟ್ಟಣ್ಣ ಅಂತ ಹೆಸರು ಹೇಳಿದ ತಕ್ಷಣ ಪಾರ್ಟಿ ಇರಲ್ಲ, ವ್ಯಕ್ತಿತ್ವ ನೋಡ್ತಾ ಇದ್ದಾರೆ. ಇವತ್ತು ಅವ್ರು ಏನು ಸಮಾಜದಲ್ಲಿ ಶಿಲ್ಘಟ್ಟದಲ್ಲಿ ಹೆಸರು ಮಾಡಿರೋದು ಯಾವುದೋ ಒಂದು ಪಕ್ಷನೋ ಒಂದು ಪಾರ್ಟಿನೋ ಇಲ್ಲಿ ಇನ್ನೊಂದು ದುಡ್ಡಿಂದ ಮಾಡ್ತಾಯಿಲ್ಲ. ಜನರ ಮಾಡಿರೋ ಸರ್ವೀಸು ಅವ್ರ ಸೇವೆಯಿಂದ ಹೆಸರು ಮಾಡಿದ್ದಾರೆ. ಅವ್ರಿಗೆ ಇನ್ನೂ 100 ವರ್ಷ ಇನ್ನೂ ಇದೇ ಥರ ಕೆಲಸ ಮಾಡೋ ಅವಕಾಶ ಆಗಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಸರ್. ಸರ್ ಮಂಜುನಾಥ್ ಅಂತ ಸರ್ ಅವ್ರ ಕಾರ್ಯಕರ್ತ.